ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಥರ ಕಬಾಬ್ಗಳನ್ನ ಮಾಡ್ತಾನೆ ಇರ್ತೀವಿ ಮನೆಯಲ್ಲಿ. ಆದರೆ ಈ ರೀತಿ ಗ್ರೀನ್ ಕಬಾಬ್ನ ಒಂದು ಸಲ ನೀವು ಕೂಡ ಟ್ರೈ ಮಾಡಿ, ತುಂಬಾ ರುಚಿಯಾಗಿರತ್ತೆ. ನಾವು ಮಾಮೂಲಿಯಾಗಿ ಮಾಡೋ ಕಬಾಬ್ಗಿಂತನೂ ತುಂಬಾ ಚೆನ್ನಾಗಿರತ್ತೆ ಈ ಕಬಾಬು. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಮಾಡೋದು ಹೇಗೆ ಅಂತ ನಾನಿವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಶುಂಠಿನ ತೊಗೊಳ್ಳಿ. ನಾನಿಲ್ಲಿ ಚಿಕ್ಕ ಚಿಕ್ಕ ಪೀಸು ಒಂದು ಆರರಿಂದ ಏಳು ಪೀಸ್ ಆಗೋಷ್ಟು ಶುಂಠಿನ ತೊಗೊಂಡಿದ್ದೀನಿ. ಅಂದರೆ ಒಂದು ಕಾಲು ಇಂಚ್ ಆಗೋಷ್ಟು ಶುಂಠಿನ ಬಳಸ್ಕೊಂಡಿದ್ದೀನಿ. ಹಾಗೆ ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ನಾವು ಯಾವುದೇ ನಾನ್ ವೆಜ್ ರೆಸಿಪಿಗಳನ್ನ ಮಾಡಬೇಕಾದ್ರೆ ನಾನ್ ವೆಜ್ಜು ಸ್ವಲ್ಪ ನಾನ್ ವೆಜ್ಜಿಗೆ ಈ ಬೆಳ್ಳುಳ್ಳಿ ಶುಂಠಿನ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಹಾಗಾಗಿ ಆದಷ್ಟು ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಮತ್ತು ಒಂದು ಸ್ವಲ್ಪ ಒಂದು ಮುಷ್ಟಿ ಆಗೋಷ್ಟು ನಾನು ಕರಿಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ಇಲ್ಲಿ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಬಳಸ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ನಾನು ಒಂದು ಐದರಿಂದ ಆರು ಆಗೋಷ್ಟು ಹಸಿಮೆಣ್ಸಿನ್ಕಾಯಿನ ತೊಗೊಳ್ತಾ ಇದ್ದೀನಿ. ಇವತ್ತು ನಾವು ಗ್ರೀನ್ ಕಬಾಬ್ನ ಮಾಡ್ತಾ ಇರೋದ್ರಿಂದ ಇದಕ್ಕೆ ಯಾವುದೇ ರೀತಿಯಾದಂತಹ ರೆಡ್ ಚಿಲ್ಲಿ ಪೌಡರ್ನ ಬಳಸಲ್ಲ. ಸೊ ಹಾಗಾಗಿ ಖಾರಕ್ಕೆ ಮೆಣಸಿನ್ಕಾಯಿ ಮಾತ್ರನೇ ಹಾಕೋಬೇಕಾಗತ್ತೆ. ಇವಾಗ ರುಬ್ಕೊಂಡಿದ್ದಾಗಿದೆ. ನೀವು ಸ್ವಲ್ಪ ಸ್ವಲ್ಪನೇ ಬೇಕು ಅಂತ ಅಂದರೆ ನೀರು ಹಾಕಿಬಿಟ್ಟು ಕೂಡ ರುಬ್ಕೊಳ್ಬೋದು, ನೀರು ಬೇಡ ಅಂತ ಅಂದರೆ ಹಾಗೇನೂ ರುಬ್ಕೋಬೋದು. ಇವಾಗ ರುಬ್ಬಿರುವಂತಹ ಗ್ರೀನ್ ಮಸಾಲಾನ ಚಿಕನ್ಗೆ ಹಾಕ್ಕೊಳ್ಳೋಣ. ನಾನಿವತ್ತು ಅರ್ಧ ಕೆ ಜಿ ಚಿಕನಲ್ಲಿ ಇವತ್ತು ಫುಲ್ ಕಬಾಬ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಒಂದು ಕೆ ಜಿ ತೊಗೊಂಡಿದ್ದೀರಾ ಅಂತಂದರೆ ಕ್ವಾಂಟಿಟಿನ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ. ಇವಾಗ ನಾನು ಅರ್ಧ ಕೆ ಜಿ ಚಿಕನ್ ತೊಗೊಂಡಿರೋದ್ರಿಂದ ನನಗೆ ಕರೆಕ್ಟಾಗಿದೆ ಮಸಾಲ. ಇವಾಗ ಇವಾಗ ರುಬ್ಬಿರೋಂತಹ ಎಲ್ಲ ಮಸಾಲಾನು ಗ್ರೀನ್ ಮಸಾಲಾನ ಇದಕ್ಕೆ ನೀಟಾಗಿ ಹಾಕ್ಕೊಳ್ಬೇಕಾಗತ್ತೆ. ಹಾಕ್ಕೊಂಡಿದ್ದ ನಂತರ ನಾವು ಇದಕ್ಕೆ ಉಪ್ಪನ್ನ ಸೇರಿಸ್ಕೊಳ್ಳೋಣ. ನೀವೇನಾದರೂ ಕಲ್ಲರು ಇನ್ಸ್ಟೆಂಟಾಗಿ ಹಾಗೆ ಇರಬೇಕು ಕಲ್ಲರು ಗ್ರೀನಾಗೇನೆ ಅಂತಂದರೆ ರುಬ್ಬಬೇಕಾದ್ರೇ ಉಪ್ಪನ್ನ ಸೇರಿಸ್ಕೊಂಡು ರುಬ್ಬಿದ್ರೂ ನಡೆಯುತ್ತೆ. ಬಟ್ ರುಬ್ಬಿದ ಮೇಲೆ ಹಾಕಿದ್ರೂ ಏನೂ ತೊಂದರೆ ಇಲ್ಲ. ಒಂದು ಚಮಚ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಚಮಚ ಆಗೋಷ್ಟು ಅರ್ಶಿನದ ಪುಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ನಾವು ಮಾಮೂಲಿಯಾಗಿ ಮಾಡುವಂತಹ ಕಬಾಬಿಗೆ ತುಂಬಾ ಮಸಾಲಗಳನ್ನ ಬಳಸ್ ಬಳಸ್ತೀವಿ, ಮಸಾಲ ಪೌಡರ್ಗಳನ್ನ. ಫಾರ್ ಎಕ್ಸಾಂಪಲ್ ಕಬಾಬ್ ಪೌಡರ್ ಆಗಿರ್ಬೋದು, ಗರಂ ಮಸಾಲ ಆಗಿರ್ಬೋದು, ಕಾರ್ನ್ಫ್ಲೋರ್ ಆಗಿರ್ಬೋದು, ಈ ರೀತಿ ಇದನ್ನು ಬಳಸ್ತೀವಿ. ಬಟ್ ಈ ಗ್ರೀನ್ ಕಬಾಬ್ಗೆ ನಾವು ಏನೂ ಹಾಕೋದು ಬೇಡ. ಜಸ್ಟ್ ಇವಾಗ ನಾನು ಹಾಕಿರುವಂತಹ ಗ್ರೀನ್ ಮಸಾಲ ಹಾಗೆ ಉಪ್ಪು, ಅರಿಶಿನ ಮತ್ತು ಒಂದರಿಂದ ಒಂದೂವರೆ ಚಮಚ ಆಗುವಷ್ಟು ಅಕ್ಕಿ ಪುಡಿ ಅಂದರೆ ರೈಸ್ ಫ್ಲವರ್ನ ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಅಕ್ಕಿ ಪುಡಿ ಹಾಕೋದ್ರಿಂದ ನಮಗೆ ಚಿಕನು ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ಒಳ್ಳೆ ಪಕೋಡ ಥರ ಇರುತ್ತೆ, ತುಂಬಾ ಚೆನ್ನಾಗಿರತ್ತೆ ಇದು. ಸೊ ಹಾಗಾಗಿ ನಾನಿಲ್ಲಿ ಅಕ್ಕಿ ಪುಡಿನ ಬಳಸ್ಕೊಂಡಿದ್ದೀನಿ. ಒಂದೂವರೆ ಚಮಚ ಆಗೋಷ್ಟು ಅಕ್ಕಿ ಪುಡಿನ ಹಾಕಿದ ನಂತರ ಇದಕ್ಕೆ ನಾನು ಒಂದು ಮೊಟ್ಟೆನ ಸೇರಿಸ್ಕೊಳ್ತಾ ಇದ್ದೀನಿ. ಮೊಟ್ಟೆ ಹಾಕೋದ್ರಿಂದ ನಮಗೆ ಇದು ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಒಳಗಡೆ ಎಲ್ಲ ತುಂಬ ಸಾಫ್ಟಾಗಿರತ್ತೆ. ಸೊ ಹಾಗಾಗಿ ಒಂದು ಮೊಟ್ಟೆನ ಸೇರಿಸ್ಕೊಳ್ಳಿ. ಕಬಾಬ್ ಬಂದಿದ ತಕ್ಷಣ ಮೊಟ್ಟೆ ಹಾಕಲೇಬೇಕು, ಇಲ್ಲ ಅಂತಂದರೆ ನಾವು ಹಾಕಿರುವಂತಹ ಎಲ್ಲ ಮಿಶ್ರಣನೂ ಎಣ್ಣೆಯಲ್ಲಿ ಬಿಟ್ಕೊಳ್ಳೋವಂಥ ಚಾನ್ಸಸ್ ಇರತ್ತೆ. ಸೊ ಹಾಗಾಗಿ ಇವಾಗ ಇದನ್ನೆಲ್ಲ ನೀಟಾಗಿ ಕಲಿಸ್ಕೊಳ್ಳೋಣ.
ನೋಡಿ, ನಾನು ಕಲಿಸ್ತಾ ಇದ್ದೀನಲ್ವ, ಇದೇ ರೀತಿಯಾಗಿ ನೀವು ಕಲಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾವು ಇನ್ನೇನು ಎಕ್ಸ್ಟ್ರಾ ಏನೂ ಹಾಕೋ ಹಾಗಿಲ್ಲ. ನೀವು ಬೇಕಾದರೆ ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲಾನ ಸೇರಿಸ್ಕೊಳ್ಳಿ. ಮತ್ತು ನಿಮಗೆ ಬೇಕು ಅಂತ ಅನಿಸಿದ್ರೆ ಒಂದು ಚಮಚ ಆಗುವಷ್ಟು ಕಾರ್ನ್ಫ್ಲೋರ್ ಕೂಡ ಹಾಕ್ಕೊಳ್ಬೋದು. ಇದು ಎರಡನ್ನ ಬಿಟ್ಟು ಬೇರೆ ಇನ್ನೇನು ಹಾಕೋದಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಕಲಿಸ್ಕೋಬೇಕಾಗತ್ತೆ ಇದನ್ನು. ನೀಟಾಗಿ ಚಿಕನ್ಗೆ ಎಲ್ಲ ಕಡೆನೂ ಗ್ರೀನ್ ಹಿಡಿಯೋ ಥರ ನೀಟಾಗಿ ನೀವು ಇದನ್ನು ಕಲಿಸ್ಕೊಂಡಿದ್ದು ಆದ ನಂತರ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿಯಾಗಿ ಆಗಿರತ್ತೆ. ಇವಾಗ ಕಲಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಹಾಕಿರೋವಂಥ ಅರಿಶಿನ ಮಾತ್ರನೇ ನಿಮಗೆ ಕಲರ್ ಕಾಣಿಸ್ತಾ ಇರೋದು. ಇವಾಗ ಇದನ್ನು ನಾವು ಏನೇ ಕಡಿಮೆ ಅಂದರೂ ಹತ್ತರಿಂದ ಹದಿನೈದು ನಿಮಿಷ ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕಾಗತ್ತೆ. ನಿಮಗೇನಾದರೂ ಟೈಮ್ ಇದೆ ಅಂತ ಅಂದರೆ ಅರ್ಧ ಗಂಟೆ ಒನ್ ಅವರ್ ಕೂಡ ನೀವು ಇಟ್ಕೊಳ್ಬೋದು. ಫ್ರಿಜ್ ಇದೆ ಅಂತ ಅಂದರೆ ಒಂದು ದಿನ ಪೂರ್ತಿ ಫ್ರಿಜ್ಜಲ್ಲಿ ಇಟ್ಕೊಂಡು ನೆಕ್ಸ್ಟ್ ಡೇ ಕೂಡ ನೀವು ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ನೀವು ಮಸಾಲೆ ಹಾಕಿ ಕಲಸಿರೋದನ್ನು ಎರಡು ದಿನ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಇವಾಗ ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ವರೆಗೂ ನಾನು ಇದನ್ನು ಫ್ರಿಜ್ಜಲ್ಲೇ ಇಟ್ಟಿದ್ದೆ. ಇದ್ರ ಮೇಲ್ಗಡೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಹದಿನೈದು ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ಹದಿನೈದು ನಿಮಿಷ ಆಗಿದೆ. ನಾನಿವಾಗ ಈ ಕಡೆ ಒಂದು ಬಾಣಲಿನಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದ ನಂತರ ಇದು ಸ್ವಲ್ಪ ಎಣ್ಣೆ ಚೆನ್ನಾಗೇ ಕಾಯಬೇಕು. ಕಾದಿದ ನಂತರ ನಾವು ಒಂದೊಂದೇ ಪೀಸ್ನ ಈ ರೀತಿಯಲ್ಲಿ ಎಣ್ಣೆಯಲ್ಲಿ ಬಿಡ್ತಾ ಬರೋಣ. ನಿಮಗೇನಾದರೂ ಇಷ್ಟ ಇದೆ ಅಂತ ಅನಿಸಿದ್ರೆ ನಾನು ಮೊದಲೇ ಹೇಳ್ದಂಗೆ ಕಾರ್ನ್ಫ್ಲೋರ್ನ ಹಾಕ್ಕೊಳ್ಳಿ. ಏಕಂತಂದರೆ ಕೆಲವೊಂದು ಸಲ ನಾವು ಬರೀ ಅಕ್ಕಿ ಹಿಟ್ಟನ್ನು ಹಾಕೋದ್ರಿಂದ ಬಿಡೋ ಚಾನ್ಸಸ್ ಕೂಡ ಇರತ್ತೆ, ಇದು ಮಸಾಲ ಬಿಡೋ ಚಾನ್ಸಸ್ ತುಂಬಾ ಇರತ್ತೆ. ಸೊ ಹಾಗಾಗಿ ನಾವು ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಕಬಾಬ್ನ ಹಾಕೋದ್ರಿಂದ ಎಲ್ಲೂ ಕೂಡ ಬಿಟ್ಕೊಳ್ಳೋದಿಲ್ಲ. ನಾನು ನಿಮಗೆ ತೋರಿಸ್ತೀನಿ. ಮತ್ತು ಇನ್ನೊಂದು, ನೀವು ಕಬಾಬು ಎಣ್ಣೆಗೆ ಹಾಕಿದ ತಕ್ಷಣವೇ ತಿರ್ಗಿಸೋಕೆ ಹೋಗಬೇಡಿ. ಒಂದು ಐದು ನಿಮಿಷ ಹಾಗೆ ಅದನ್ನು ಬಿಟ್ಬಿಡಿ. ಅದು ನೀಟಾಗಿ ಬೆಂದಿದ ನಂತರ ಅದೇ ಸಪ್ರೇಟ್ ಆಗಿಬಿಡತ್ತೆ. ಸೊ ಹಾಗಾಗಿ ಹಾಕಿದ ತಕ್ಷಣ ನೀವೇನಾದರೂ ಮಿಕ್ಸ್ ಮಾಡಿದ್ರೆ ಮಾತ್ರನೇ ಅದು ಮ ಹಾಕಿರೋವಂಥ ಮಸಾಲೆ ಎಲ್ಲ ಸಪ್ರೇಟ್ ಆಗಿಬಿಡತ್ತೆ. ಸೊ ಹಾಗಾಗಿ ಒಂದು ಕಾಲು ಗಂಟೆ ಸಾರಿ ಒಂದು ಐದು ನಿಮಿಷ ನೀವು ಇದನ್ನು ಬಿಟ್ಟರೆ ನಿಮಗೆ ನೀಟಾಗಿ ಗೊತ್ತಾಗ್ಬಿಡತ್ತೆ ಅದು ಆಗಿದೆಯಾ ಇಲ್ವಾ ಅಂತ. ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಫಸ್ಟ್ ರೌಂಡು. ಸೊ ಇವಾಗ ನಾನು ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೀಟಾಗಿ ಮೇಲ್ಗಡೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಎಕ್ಸ್ಟ್ರಾ ಬೇಕು ಅಂತಂದರೆ ನೀವು ಚಿಲ್ಲಿ ಕೂಡ ಚಿಲ್ಲಿ ಕೂಡ ಓಪನ್ ಮಾಡಿಬಿಟ್ಟು ಸೇರಿಸ್ಕೊಳ್ಬೋದು, ಗ್ರೀನ್ ಚಿಲ್ಲಿ. ನಿಮಗೇನಾದರೂ ಬೇಡ ಅನ್ಸಿದ್ರೆ ಸ್ಕಿಪ್ ಮಾಡಿ, ನಾನಿಲ್ಲಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಆದರೆ ಕರ್ಬೇವಿನ ಸೊಪ್ಪು ಹಾಕೋದನ್ನು ಮಾತ್ರ ಮರಿಬೇಡಿ. ಇವಾಗ ಆಲ್ರೆಡಿ ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ನೀಟಾಗಿ ಇದನ್ನು ಎಣ್ಣೆನಲ್ಲಿ ಫ್ರೈ ಮಾಡ್ಕೊಂಡಿದ್ದು ಆಗಿದೆ. ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಮಗೆ ನಾರ್ಮಲ್ ಕಬಾಬ್ ಬೇಯೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳತ್ತೆ. ನಮಗೆ ನಾರ್ಮಲ್ ಕಬಾಬ್ ಆದರೆ ಬೇಗನೆ ಬೆಂದೋಗ್ಬಿಡತ್ತೆ, ಇದು ಸ್ವಲ್ಪ ಟೈಮ್ ತೊಗೊಳತ್ತೆ. ನಾರ್ಮಲ್ ಕಬಾಬ್ ಒಂದು ಹದಿನೈದು ನಿಮಿಷಕ್ಕೆ ಆಗಿಬಿಟ್ರೆ ಇದೊಂದು ಟ್ವೆಂಟಿ ಮಿನಿಟ್ಸ್ ತೊಗೊಳತ್ತೆ ಬೇಯೋದಕ್ಕೆ, ಯಾಕಂದರೆ ಒಳಗೆಲ್ಲ ನೀಟಾಗಿ ಬೇಯಬೇಕಲ್ವ ಮಸಾಲೆ. ಸೊ ಹಾಗಾಗಿ ಇವಾಗ ಇದನ್ನು ಒಂದು ಬೌಲಲ್ಲಿ ಹಾಕ್ಕೊಳ್ಳಿ. ಎಲ್ಲವನ್ನು ಬೌಲಲ್ಲಿ ಹಾಕ್ಕೊಂಡು ನಿಮಗೇನಾದರೂ ಇದ್ರ ಜೊತೆಗೆ ಈರುಳ್ಳಿ, ನಿಂಬೆಹಣ್ಣು ಬೇಕು ಅಂತ ಅಂದರೆ ಸೇರಿಸ್ಕೋಬೋದು.
ಇಲ್ಲ ಅಂತ ಅಂದರೆ ಹಾಗೇನೂ ಕೂಡ ತಿನ್ಬೋದು. ಈ ಥರ ಗ್ರೀನ್ ಚಿಕನ್ನ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರತ್ತೆ. ಹಾಗೆ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗತ್ತೆ, ಮನೇಲಿ ಎಲ್ರಿಗೂ ತುಂಬಾ ಇಷ್ಟ ಆಗತ್ತೆ. ಈ ಚಿಕನ್ನ ಮಾಡಿದ್ದಾದ ನಂತರ ಹೇಗಿತ್ತು ರೆಸಿಪಿ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಮಕ್ಕಳಿಗೆ ಲಂಚ್ ಬಾಕ್ಸ್ ಆಗಿರ್ಬೋದು ಮತ್ತು ಬಿಸ್ಕೆಟ್ಗಳಾಗಿರ್ಬೋದು, ಈ ರೀತಿ ಎಲ್ಲ ರೆಸಿಪಿಗಳನ್ನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ಟೈಮ್ ಇತ್ತು ಅಂತಂದರೆ ಒಂದು ಸಲ ಚಾನಲ್ನ ಚೆಕ್ಔಟ್ ಮಾಡ್ಕೊಳ್ಳಿ. ಹಾಗೆಯೇ ಈ ಗ್ರೀನ್ ಚಿಕನ್ ಕಬಾಬ್ನ ತಪ್ಪದೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.